ಕೊಡಗಿನಲ್ಲಿ ವರುಣನ ಆಗಮನವಾಗುತ್ತಿದ್ದು, ಪ್ರಕೃತಿಯು ಬಿಸಿಲಿನ ಬೇಗೆಯಿಂದ ಸುಧಾರಿಸಿಕೊಳ್ಳುತ್ತಿದೆ. ಕಾಡಿನಲ್ಲಿ ಮರ ಗಿಡಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದು, ನೋಡುಗರನ್ನು ಕೈಬೀಸಿ ಕರೆಯುತ್ತಿದೆ. ಸೋಮವಾರವೂ ಕೂಡ ಕೊಡಗು ಜಿಲ್ಲಾದ್ಯಂತ ಉತ್ತಮ ಮಳೆಯಾಗಿದ್ದು, ತಂಪಾದ ಕಾನನದ ನಡುವೆ ಆನೆಯೊಂದು ಸ್ವಚ್ಛಂದವಾಗಿ ಓಡಾಡುವ ದೃಶ್ಯ ಆನೆಚೌಕೂರು ಅರಣ್ಯ ಭಾಗದಲ್ಲಿ ಕಂಡುಬಂದಿದೆ. ಆನೆಚೌಕೂರು ಕಾಡಿನಲ್ಲಿ ಇಂದು ಗಜರಾಜನು ತುಂತುರು ಮಳೆ ಸಿಂಚನದ ನಡುವೆ ವಿಹಾರಿಸುವುದು ನೋಡುಗರನ್ನು ಸೆಳೆಯಿತು. ರಸ್ತೆಯ ಸಮೀಪವೇ ಕಂಡುಬಂದ ಗಜರಾಜನನ್ನು ವಾಹನ ಸವಾರರು ವೀಕ್ಷಿಸಿ ಸಂಭ್ರಮಪಟ್ಟರು.